ನನಗೆ ಬಸನಗೌಡ್ರ ಥರ ಜವಾರಿ ಭಾಷೆಲಿ ಮಾತಾಡೋದು ಕಷ್ಟ, ಮೈಸೂರು ಕನ್ನಡದಾಗ ಮಾತಾಡ್ತೀನಿ. ನೋಡಿ, ನಾವೆಲ್ಲರೂ, ನಾನು ಬಸನಗೌಡರು ಥರದವರೆಲ್ಲರೂ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದು, ರಾಜಕಾರಣಕ್ಕಾಗಿ ಹಿಂದುತ್ವ ಹಿಡ್ಕೊಂಡಿರೋರಲ್ಲ. ನಾವು ಬಂದಿದ್ದೇನೆ ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ. ಅದಕ್ಕೆ ಸುತ್ತಿ ಬಳಸಿ ಮಾತಾಡೋ ನಮಗೆ ಅಭ್ಯಾಸ ಇಲ್ಲ. ಏನಿದ್ರು ಏಕಮಾರ್ ಹಂಗೇ ಮಾತಾಡೋ ನಮಗೆ ಅಭ್ಯಾಸ, ಹಂಗೇ ಮಾತಾಡೋ ಅಭ್ಯಾಸ. ಎರಡು ದಿನದ ಹಿಂದೆ ನನ್ನ ಬಹಳ ಅಗದಿ ಸ್ನೇಹಿತ, ಹತ್ತೊಂಬತ್ತು ವರ್ಷ ಒಟ್ಟಿಯ ಒಟ್ಟಿಗೆ ಇದ್ವಿ. ಬಹಳ ಸರಿ ಅನ್ನ ಆತ ನಮ್ಗೆ ಹಾಕಿದ್ದಾನೆ, ನಮ್ಮ ಮನೆಯಾಗ ಅವರು ಊಟ ಮಾಡಿದ್ದಾರೆ, ಅವ್ರ ಮನೆಯಾಗ ನಾವು ಊಟ ಮಾಡಿದ್ದೀವಿ. ಈಗ ನಮ್ಮ ಪಾರ್ಟಿ ಬಿಟ್ಟಾರೆ ಲಕ್ಷ್ಮಣಪ್ಪ ಸವದಿಯವರು. ಈಗಲೂ ಸ್ನೇಹಿತನೇ. ನನಗೆ ಅಯ್ಯೋ ಪಾಪ ಅಂತ ಅನಿಸ್ತು, ಏನ್ ದುರ್ಗತಿ ಬಂತಪ್ಪ. ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೂ ನಿಮ್ಮ ಎ I C C ಅಧ್ಯಕ್ಷನ ಪರ್ಮಸಿ ಪರ್ಮಿಷನ್ ತಗೊಳ್ಬೇಕಲ್ಲಪ್ಪ. ನಿಮ್ಮದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ ಪಾಕಿಸ್ತಾನದ ಕಾಂಗ್ರೆಸ್ಸಾ? ಕಾಂಗ್ರೆಸ್ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದಕ್ಕೆ ಯಾವ ಪರ್ಮಿಷನ್ನು ಬೇಡ. ಬೆಳಗಾಂನಲ್ಲಿ ಬೆಳಗಾಂ ಉತ್ತರದ ಕಾಂಗ್ರೆಸ್ ಶಾಸಕ ಗೆದ್ದಾಗ ಕೇಳಿ ಬಂದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್. ಇತ್ತೀಚೆಗೆ ವಿಧಾನಸೌಧ, ಅದು ಪ್ರಜಾಪ್ರಭುತ್ವ ದೇಗುಲ, ಕರ್ನಾಟಕದ ಆತ್ಮ, ಅಲ್ಲಿ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ಗೆದ್ದಾಗ ಕೇಳಿ ಬಂದ ಘೋಷಣೆ ಭಾರತ್ ಮಾತಾ ಕಿ ಜೈ ಅಲ್ಲ, ಪಾಕಿಸ್ತಾನ್ ಜಿಂದಾಬಾದ್. ಕಾಂಗ್ರೆಸ್ಸಿಗೂ ಪಾಕಿಸ್ತಾನಕ್ಕೂ ಏನ್ ಸಂಬಂಧ? ಕಾಂಗ್ರೆಸ್ ಗೆದ್ರೆ ಪಾಕಿಸ್ತಾನದಲ್ಲಿ ಜಿಂದಾಬಾದ್ ಅಂತಾರೆ ಅಂತ ಕೇಳಿದ್ದೆ, ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ ಅನ್ನೋದನ್ನ ಅವರು ಸಾಬೀತುಪಡಿಸಿದ್ರು. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸೋದ್ರ ಮೂಲಕ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಆ ಘೋಷಣೆ ಕೇಳುವಂತೆ ಮಾಡಿ ಅಂತ ವಿನಂತಿ ಮಾಡ್ತೇನೆ. ಹಾ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಅಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಬೇಕು. ಇನ್ನ ಇದು ದೇಶ ಗೆಲ್ಲಿಸೋ ಚುನಾವಣೆ, ಇದು ದೇಶ ಗೆಲ್ಲಿಸುವ ಚುನಾವಣೆ. ಯಾವ ಚುನಾವಣೆ? ದೇಶ ಗೆಲ್ಲಿಸೋ ಚುನಾವಣೆ. ಜಾತಿ ಹಿಡ್ಕೊಂಡ್ರೆ ಜೇತಿಗೆ ದೇಶ ಗೆಲ್ತೀವ? ನೀತಿ ರಾಜಕಾರಣ ಮಾಡಿದ್ರೆ ಮಾತ್ರ ದೇಶ ಗೆಲ್ಲೋದು. ಜಾತಿ ರಾಜಕಾರಣದಿಂದ ದೇಶ ಗೆಲ್ಸಕ್ಕಾಗಲ್ಲ, ನೀತಿ ರಾಜಕಾರಣದಿಂದ ಜಾ ದೇಶ ಗೆಲ್ಲುತ್ತೆ. ನಮ್ಮ ನರೇಂದ್ರ ಮೋದಿ ಅವರು ಮಾಡ್ತಿರೋದು ಜಾತಿ ರಾಜಕಾರಣ ಅಲ್ಲ, ನರೇಂದ್ರ ಮೋದಿ ಅವರು ಮಾಡ್ತಿರೋದು ನೀತಿ ರಾಜಕಾರಣ. ನೀತಿ ರಾಜಕಾರಣದಿಂದ ದೇಶ ಗೆದ್ದಿದೆ. ಕಾಂಗ್ರೆಸ್ ಮಾಡ್ತಿರೋದು ನೀತಿಗೆಟ್ಟ ರಾಜಕಾರಣ. ಕಾಂಗ್ರೆಸ್ಸಿಗರು ಮಾಡ್ತಿರೋದು ನೀತಿಗೆಟ್ಟ ರಾಜಕಾರಣ. ನೀತಿಗೆಟ್ಟ ರಾಜಕಾರಣದಿಂದ ದೇಶ ಗೆಲ್ಸೋಕ್ಕಾಗಲ್ಲ. ಅದಕ್ಕೆ ಪತ್ರಕರ್ತರು ಕೇಳಿದ್ರು, ನಿಮ್ಮ ಅಜೆಂಡಾ ಏನು, ಏನಿಟ್ಕೊಂಡು ಓಟ್ ಓಟ್ ಕೇಳ್ತೀರಿ ಅಂತ ಹೇಳಿ. ನಾನು ಹೇಳಿದೆ, ನೀತಿ, ನೇತ, ನಿಯತ್ತು, ಈ ಮೂರು ಸಂಗತಿಯನ್ನು ಜನರ ಮುಂದಿಟ್ಟು ಓಟ್ ಕೇಳ್ತೀವಿ ಅಂತ ಹೇಳಿದೆ. ನಮ್ಮ ನೀತಿ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಲ್ಲ. ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ದೇಶ ಮೊದಲು ಅನ್ನೋದು ನಮ್ಮ ನೀತಿ, ಓಟು ಮೊದಲು ಅಲ್ಲ. ಓಟು ಮೊದಲು ಅನ್ನೋದು ಕಾಂಗ್ರೆಸ್ ನೀತಿ. ಓಟು ಮೊದಲು ಅನ್ನೋ ಕಾಂಗ್ರೆಸ್ ನೀತಿಯ ಪರಿಣಾಮ ಭಯೋತ್ಪಾದಕರನ್ನು ಬ್ರದರ್ಸ್ ಅಂದ್ರು. ಯಾರ ಕಂದೆ ಅರ್ದಿದ್ದು? ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಇಟ್ಟವನು ಸಾದಿಕ್ಕು, ಕೆ ಪಿ ಸಿ ಸಿ ಅಧ್ಯಕ್ಷರು. ಅವ್ರು ಹೇಳಿದ್ರು, ಇದೆಲ್ಲ ಬಿ ಜೆ ಪಿಯವ್ರ ಪಿತೂರಿ, they are all our brothers. ಯಾರನ್ನ ಹೇಳಿದ್ದು? ಬಾಂಬ್ ಇಡೋರನ್ನ. ಅದು ನೀತಿಗೆಟ್ಟ ರಾಜಕಾರಣ. ನಮ್ಮ ನೀತಿ ಬಡವರಿಗೆ ಬಲ ಕೊಡೋದು ನಮ್ಮ ನೀತಿ. ಮೋದಿಯವರ ಯಾವೊಂದು ಯೋಜನೆಗಳು ಕೂಡ ನಿನ್ ಜಾತಿ ಯಾವುದು ಅಂತ ಕೇಳಲಿಲ್ಲ. ಜನ್ಧನ್ ಖಾತೆ ತೆರೆದ್ರು, ಬಡವರ ಮನೆಗೆ ಗ್ಯಾಸ್ ಕೊಟ್ರು, ಗ್ಯಾಸ್ ಕನೆಕ್ಷನ್ ಕೊಟ್ರು, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹಣ ಹಾಕಿದ್ರು, ಮನೆ ಇಲ್ಲದ ಬಡವರಿಗೆ ಮನೆ ಕಟ್ಕೊಟ್ರು, ಕರೆಂಟ್ ಇಲ್ಲದ ಮನೆಗೆ ಕರೆಂಟ್ ಕೊಟ್ರು, ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಿರಂತರವಾಗಿ ಹತ್ತು ಕೆಜಿ ಕೊಟ್ಟರು. ಈಗ ಕೊಡ್ತಿರೋ ಐದು ಕೆಜಿ ಅಕ್ಕಿಯು ಕೂಡ ಕೇಂದ್ರದಿಂದ ಬರ್ತಿರೋದು, ರಾಜ್ಯದ ಒಂದು ಕಾಳು ಇಲ್ಲ. ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ, ಕೋವಿಡ್ ಸಂದರ್ಭದಲ್ಲಿ ವ್ಯಾಕ್ಸಿನ್ ಇಂಜೆಕ್ಷನ್ ಆಗಿದೆ, ಕೈ ಎತ್ರಿ. ಎಲ್ರಿಗೂ ಆಗಿದೆ. ಅಮೇರಿಕಾದಲ್ಲಿ ಒಂದು ಇಂಜೆಕ್ಷನ್ ಬೆಲೆ ಮೂವತ್ನಾಲ್ಕು ಸಾವಿರ, ಎರಡಕ್ಕೆ ಅರವತ್ತೆಂಟು ಸಾವಿರ, ಮೂರಕ್ಕೆ ಒಂದು ಲಕ್ಷದ ಎರಡು ಸಾವಿರ. ನಾವೆಷ್ಟು ಕೊಟ್ವಿ?
ದುರ್ಯೋಧನ ಐಹೊಳೆಯವರು ಎಷ್ಟು ಕೊಟ್ವಿ? ಏನು ಹನುಮಂತಣ್ಣ, ನಾವೆಷ್ಟು ಕೊಟ್ವಿ? ಎಷ್ಟು ಕೊಟ್ವಿ? ಕೆ ಈ ರ ಈ ಸಿದ್ದರಾಮಯ್ಯನವ್ರು ಕೊಡ್ತಿರೋ ಎಲ್ಲಾ ಸ್ಕೀಮು ಸೇರಿದ್ರು ಮೋದಿ ಜೀವ ಉಳಿಸೋದಕ್ಕೆ ನೂರ ನಲವತ್ತು ಕೋಟಿ ಜನರಿಗೆ ಉಚಿತವಾಗಿ ಇಂಜೆಕ್ಷನ್ ಕೊಟ್ರಲ್ಲ, ಅದ್ರ ಒಂದು ಬರಾಬರಿ ಬರಂಗಿಲ್ಲ, ಅದ್ರ ಬರಾಬರಿ ಬರಂಗಿಲ್ಲ. ಸಿದ್ದರಾಮಯ್ಯನವ್ರ ಲೆಕ್ಕ ಆಮೇಲೆ ಹೇಳ್ತೀನಿ, ಕಾಂಗ್ರೆಸ್ನವ್ರ ಲೆಕ್ಕ ಆಮೇಲೆ ಹೇಳ್ತೀನಿ. ಆಯುಷ್ಮಾನ್ ಭಾರತ್ ಐದು ಲಕ್ಷ ರೂಪಾಯಿವರೆಗೆ ಉಚಿತವಾದ ಚಿಕಿತ್ಸೆ. ಇಲ್ಲೆಲ್ಲೂ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಭೇದ ಭಾವ ಮಾಡಲಿಲ್ಲ. ಯಾರಾದ್ರೂ ಓಟ್ ಹಾಕೋ ಸಮಯದಲ್ಲಿ ಮೋಟಿ ಮೋದಿ ಅಮರೇ ದುಶ್ಮನ್ ರೇ ಅಂತೇಳಿ ಓಟ್ ಹಾಕ್ತಾ ಇದ್ರೆ ದೇವ್ರ ಮೆತ್ತನ? ಮೋದಿ ಯಾರಿಗೂ ದುಶ್ಮನ್ಗಿರಿ ಮಾಡಿಲ್ಲ. ಯಾರು ದೇಶದ್ರೋಹಿಗಳಿದ್ರು ಅವರಿಗೆ ಅವರಿಗೆ ಮೋದಿ ದುಶ್ಮನ್, ದೇಶಭಕ್ತರಿಗೆ ಮೋದಿ ಹೀರೋ, ದೇಶಭಕ್ತರಿಗೆ ಮೋದಿ ಹೀರೋ. ನಮ್ಮ ನೇತ ಜಗತ್ತು ಮೆಚ್ಚಿರುವಂತ ನಾಯಕ ನಮ್ಮ ನಾಯಕ. ಜಗತ್ತಿನ ಹನ್ನೊಂದು ರಾಷ್ಟ್ರಗಳು ತನ್ನ ದೇಶದ ಅತ್ಯುನ್ನತ ಪ್ರಶಸ್ತಿಯನ್ನ ಕೊಟ್ಟಿರೋದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಆಸ್ಟ್ರೇಲಿಯನ್ ಪ್ರೆಸಿಡೆಂಟ್ ಏನ್ ಹೇಳ್ದ ಗೊತ್ತಾ ಸಾರ್ವಜನಿಕ ಸಭೆಯಲ್ಲಿ? Modi is the boss, Modi is the Modi is the. ನಾವ್ ಹೇಳಿದ್ದಲ್ಲ, ಆಸ್ಟ್ರೇಲಿಯಾದ ಅಧ್ಯಕ್ಷ ಹೇಳಿದ್ದು. ಅಮೆರಿಕನ್ ಪ್ರೆಸಿಡೆಂಟ್ ಏನ್ ಹೇಳಿದ್ರು ಗೊತ್ತಾ? ಒಂದ್ ಕಾಲದಲ್ಲಿ ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಯಾರೋ ಫಿಟ್ಟಿಂಗ್ ಇಟ್ಟು ಅಮೆರಿಕ ವೀಸಾನೇ ಕೊಟ್ಟಿರಲಿಲ್ಲ. ಈಗ ಮೋದಿ ಬರ್ತಾರೆ ಅಂತಂದ್ರೆ ರೆಡ್ ಕಾರ್ಪೆಟ್ ಹಾಕೊಂಡು ಅಮೆರಿಕ ಅಮೆರಿಕವೇ ಕಾದು ಕುಂತಿರುತ್ತೆ ಅಂತ ಅಮೆರಿಕದ ಅಧ್ಯಕ್ಷ ಹೇಳಿದ್ ಗೊತ್ತಾ? ಏನ್ ಹೇಳಿದ್ ಗೊತ್ತಾ? You are most popular leader in the world. ಜಗತ್ನಲ್ಲಿ ನಿಮ್ಮಂತ ಜನಪ್ರಿಯ ವ್ಯಕ್ತಿಯೇ ಇಲ್ಲ. ಇದನ್ನ ಅಮೆರಿಕ ಅಧ್ಯಕ್ಷ ಹೇಳಿದ್ದು. ಇಸ್ರೇಲ್ ಪ್ರಧಾನಿ ಏನ್ ಹೇಳಿದ್ರು ಗೊತ್ತಾ? You can win in our country also ಅಂತ ಹೇಳಿದ್ರು. ನೀವು ನಮ್ಮ ದೇಶದಲ್ಲೂ ಗೆಲ್ತೀರಿ ಅಂತ ಹೇಳಿದ್ರು. ಬರೀ ಭಾರತದಲ್ಲ, ಹವಾ ಮೋದಿ ಹವಾ ಬರೀ ಕರ್ನಾಟಕದಲ್ಲ, ಬರೀ ಚಿಕ್ಕೋಡಿಲಲ್ಲ, ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿರೋದು ಯಾವ ಹವಾ? ಯಾವ ಹವಾ? ಯಾವ ಹವಾ? ಮತ್ತೊಮ್ಮೆ ಮತ್ತೊಮ್ಮೆ ಇಡೀ ಪ್ರಪಂಚದಲ್ಲಿರೋದು ಮೋದಿ ಹವಾ. ಅಂತ ಮೋದಿ ನಮ್ಮ ನಾಯಕ, ಅಂತ ಮೋದಿ ನಮ್ಮ ನಾಯಕ. ನಿಯತ್ತು ಕಾಂಗ್ರೆಸ್ಸಿಗೆ ಯಾವ ನಿಯತ್ತಿದೆ? ಕಾಶ್ಮೀರಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ತಂದು ಸಾವಿರಾರು ಜನ ನಿರಾಶ್ರಿತರಾಗೋದಕ್ಕೆ, ಭಯೋತ್ಪಾದನೆ ಬೆಳೆಯೋದಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಮೀಸಲಾತಿ ಬಗ್ಗೆ ಮಾತಾಡ್ತಾರೆ, ಮೀಸಲಾತಿ ಕೊಡಬಾರದು ಅಂತೇಳಿ ಪತ್ರ ಬರೆದಿದ್ದು ಜವಾಹರ್ಲಾಲ್ ನೆಹರು ಅವರವರು.
ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸಿದ್ದು ಕಾಂಗ್ರೆಸ್ಸು. ನಲವತ್ತೊಂದು ಬಾರಿ ಆರ್ಟಿಕಲ್ ತ್ರೀ ಸೆವೆಂಟಿ ತಾನೇ ವಕೀಲ್ರೆ, ಈ ಇದು ವಜಾ ಮಾಡ್ಲಿಕ್ಕೆ, ಸರ್ಕಾರ ವಜಾ ಮಾಡಕ್ಕೆ article three seven three fifty one three fifty six article three C fifty ಸಿಕ್ಸ್ನ ದುರುಪಯೋಗ ಪಡಿಸ್ಕೊಂಡು ನಲವತ್ತೊಂದು ಬಾರಿ ವಿವಿಧ ಕಾಂಗ್ರೆಸ್ಸೇತರ ಸರ್ಕಾರವನ್ನು ವಜಾ ಮಾಡಿದ್ದು ಕಾಂಗ್ರೆಸ್ಸು. ತುರ್ತು ಪರಿಸ್ಥಿತಿ ಹೇರಿ ಜನರ ಮೂಲ ಮೂಲಭೂತ ಹಕ್ಕನ್ನು ಕಸಿದುಕೊಂಡಿದ್ದು ಕಾಂಗ್ರೆಸ್ಸು. ಆ ಜನ ಹೇಳ್ತಾರೆ ಬಿಜೆಪಿ ಸಂವಿಧಾನ ವಿರೋಧಿ, ಬಿಜೆಪಿ ಅಂಬೇಡ್ಕರ್ ವಿರೋಧಿ, ಬಿಜೆಪಿ ಬಂದ್ರೆ ಮೀಸಲಾತಿ ಕಿತ್ತೋಕ್ಬಿಡ್ತಾರೆ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಹೆಚ್ಚು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಎಸ್ ಟಿ ಜನಾಂಗಕ್ಕೆ ಮೂರು ಶೇಕಡ ಮೂರಷ್ಟಿತ್ತು ಮೀಸಲಾತಿ, ಅದನ್ನ ಶೇಕಡ ಏಳು ಏಳಕ್ಕೆ ಏರಿಸಿದ್ದು ಕಾಂಗ್ರೆಸ್ ಅಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ. ನಾವು ಮೀಸಲಾತಿ ಏರಿಸಿದ್ರು. ಎಸ್ ಸಿ ಮೀಸಲಾತಿಯನ್ನ ಹದಿನೈದು ಇದ್ದದ್ದನ್ನ ಹದಿನೇಳು ಪ್ರತಿಶತ ಏರಿಸಿದವ್ರು ನಾವು. ಬಡ್ತಿ ಮೀಸಲಾತಿಗೆ ಕುತ್ತು ಬಂದಾಗ ಬಡ್ತಿ ಮೀಸಲಾತಿ ಪರವಾಗಿ ನಿಂತವ್ರು ನಾವು. ಬಡ್ತಿ ಮೀಸಲಾತಿ ಪರವಾಗಿ ನಿಂತವ್ರು ನಾವು. ನಾನು ನಿಮ್ಮ ಹತ್ರ ಈಗ ವೋಟ್ ಕೊಡಿ ಅಂತ ಕೇಳೋಕ್ ಬಂದಿರೋದು ದೇಶ ಉಳಿಸೋದಕ್ಕೆ. ಮತ್ತೊಮ್ಮೆ ಮತ್ತೊಮ್ಮೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ ಜೊಲ್ಲೆ, ದೇಶಕ್ಕೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ.